ದುಃಖ ಪಡ್ತಾರೆ. ಜೀವನವೆನ್ನುವುದು ಮ್ಯೂಸಿಕ್ ಪ್ಲೇಯರ್ ಅಲ್ಲ, ನಿಮಗಿಷ್ಟ ಬಂದ ಹಾಡುಗಳನ್ನು ಕೇಳಲು. ಜೀವನವೆನ್ನುವುದು ರೇಡಿಯೋ ಇದ್ದ ಹಾಗೆ, ಅದರಲ್ಲಿ ಏನು ಬರ್ತದೆಯೋ ಅದನ್ನು ಕೇಳಿ ಸಂತೋಷ ಪಡಬೇಕು. ಕೆಲವೊಮ್ಮೆ ಏಕಾಂತಕ್ಕಿಂತ ಒಳ್ಳೆಯ ಮಿತ್ರ ಇನ್ನೊಬ್ಬರಿಲ್ಲ. ಆತ್ಮತೃಪ್ತಿಗಾಗಿ ಕೆಲಸ ಮಾಡಿ, ಹೊಗಳಿಕೆಗಾಗಿ ಅಲ್ಲ. ಆನಂದಿಸಲು ಜೀವನ ನಡೆಸಿ, ಮೆಚ್ಚಿಸಲು ಅಲ್ಲ. ಕೋಪದಲ್ಲಿ ಕೆಟ್ಟ ಮಾತುಗಳನ್ನು ಆಡಬೇಡಿ. ಕೋಪ ಕಮ್ಮಿ ಆಗ್ಬೋದು, ಆದರೆ ಮಾತು ಅವರ ಮನಸ್ಸಲ್ಲೇ ಉಳಿದು ಬಿಡ್ತದೆ. ನೆನಪಿಡಿ, ಅಹಂಕಾರ, ದುರಂಕಾರ, ಅಧಿಕಾರ ಯಾವುದು ಶಾಶ್ವತವಲ್ಲ. ಅದು ಕೇವಲ ಸಮಯವಿದ್ದಾಗ ಮಾತ್ರ. ಸಂಬಂಧಗಳು ಹೇಗೆ ಅಂದ್ರೆ, ನೀನು ಅವರಿಗಿಂತ ಒಂದು ಹೆಜ್ಜೆ ಹಿಂದೆ ಇದ್ದರೆ ನಗು ನಗುತ್ತಾ ಮಾತಾಡಿಸ್ತಾರೆ. ಅದೇ ನೀನು ಅವರನ್ನ ದಾಟಿ ಒಂದು ಹೆಜ್ಜೆ ಮುಂದೆ ಹೋದ್ರೆ ನಿನ್ನನ್ನು ಹೇಗೆ ಹಿಂದೆ ತಳ್ಳಬೇಕು ಎಂದು ಯೋಚಿಸ್ತಾರೆ. ಯಾವ ವ್ಯಕ್ತಿ ತನ್ನ ಸ್ವಾಭಿಮಾನವನ್ನು ಲೆಕ್ಕಿಸದೆ ನಿನಗಾಗಿ ಪದೇ ಪದೇ ಹಂಬಲಿಸ್ತಾರೋ ಅಂಥ ವ್ಯಕ್ತಿಗಳನ್ನು ಎಂದಿಗೂ ನಿರ್ಲಕ್ಷ್ಯ ಮಾಡಬೇಡಿ. ಯಾಕಂದ್ರೆ ಆ ವ್ಯಕ್ತಿ ನಿಮಗಾಗಿಯೇ ತಮ್ಮ ಆತ್ಮಗೌರವವನ್ನು ಕಳೆದುಕೊಂಡಿರ್ತಾರೆ. ಮೇಲ್ನೋಟಕ್ಕಷ್ಟೇ ಸಂಬಂಧ.